ಸೊ ಎರಡನೇ ಆರೋಪಿ ಎ ಟು ಚಿಕ್ಕಮ್ಮ ಅನುರಾಧ. ಅನುರಾಧ ಜೊತೆಗೂ ಕೂಡ ಆಸ್ತಿ ವಿವಾದ ಇದೆ. ಮುತ್ತಪ್ಪರವರ ಎರಡನೇ ಪತ್ನಿ ಮುತ್ತಪ್ಪ ರೈ ಕೊನೆ ಹಂತದವರೆಗೂ ಕೂಡ ಎರಡನೇ ಪತ್ನಿ ಜೊತೆಗೆ ಇರುವಂಥದ್ದಿತ್ತು ಅನುರಾಧ. ನಂತರ ಈ ವಿಲ್ ಬರೆಯುವಂಥ ಸಂಬಂಧಪಟ್ಟ ಹಾಗೆ ಕೂಡ ಗೊಂದಲ ಆಯಿತು. ಇಡೀ ಮನೆ ವ್ಯವಹಾರವನ್ನು ಅನುರಾಧ ನೋಡ್ಕೊಳ್ತಾ ಇದ್ರು. ಸೊ ಮುತ್ತಪ್ಪ ರೈ ಅವರ ಕೊನೆಯ ದಿನಗಳಲ್ಲಿ ಜೊತೆಗಿದ್ದಿದ್ದೇ ಅನುರಾಧ ಅವರು. ಮುತ್ತಪ್ಪ ರಿಕ್ಕಿಗೆ ಹೆಚ್ಚು ಆದ್ಯತೆ ಕೊಡ್ತಾ ಇದ್ದಿದ್ದರಿಂದ ಅನುರಾಧ ಅವರಿಗೆ ಬೇಸರ ಆಗ್ತಿತ್ತು ಅಂತ ಕೂಡ ಇದೆ. ಆಸ್ತಿ ಭಾಗವಾಗಿದ್ದಾಗಲೂ ಕೂಡ ಎರಡನೇ ಪತ್ನಿ ಅನುರಾಧ ಅವರು ಒಪ್ಪಿರಲಿಲ್ಲ. ಸೊ ಆಸ್ತಿ ಭಾಗ ಮಾಡಬೇಕಾದ್ರೂ ಕೂಡ ಈ ಬಗ್ಗೆ ಕೇಸ್ ದಾಖಲಾಗಿ ಅದು ಕೂಡ ಇತ್ಯರ್ಥ ಆಗಿರುತ್ತೆ. ಸೊ ಕೋರ್ಟ್ ಹೋಗಿ ನಂತರ ಅದು ಕೂಡ ಸುಖಾಂತ್ಯ ಆಗಿರುತ್ತೆ ಒಂದು ಹಂತಕ್ಕೆ. ಆದರೂ ಕೂಡ ಆಸ್ತಿ ವಿಚಾರಕ್ಕೆ ಫ್ಯಾಮಿಲಿಯಲ್ಲಿ ಸಮಸ್ಯೆ ಇದ್ದೇ ಇರುತ್ತೆ, ಕಂಪ್ಲೀಟ್ ಆಗಿ ಕನ್ವಿನ್ಸ್ ಆಗಿರೋದಿಲ್ಲ. ಇನ್ನು ಎ ಒನ್ ರಾಕೇಶ್ ಮಲ್ಲಿ, ಮೊದಲ ಆರೋಪಿ ರಾಕೇಶ್ ಮಲ್ಲಿ ಜೊತೆ ಇತ್ತು ಲೇಔಟ್ ವಿವಾದ. ಲೇಔಟ್ನ ಒಂದು ವಿವಾದ ಇತ್ತು. ಮೊದಲ
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah. Be the boss.
ಆರೋಪಿ ರಾಕೇಶ್ ಮಲ್ಲಿ. ರಾಕೇಶ್ ಮಲ್ಲಿ ಕೂಡ ಮುತ್ತಪ್ಪ ರೈ ಜೊತೆಗೆ ಬಹಳ ಆತ್ಮೀಯನಾಗಿದ್ದಂಥ ವ್ಯಕ್ತಿ. ನಂತರ ಒಂದಷ್ಟು ಸಮಸ್ಯೆಗಳು ಬಂದು ಮನಸ್ತಾಪ ಬಂದು ಇಬ್ಬರು ದೂರ ಆಗಿದ್ರು. ಸೊ ಮಂಗಳೂರಿನ ಬಿ ಸಿ ರೋಡ್ನಲ್ಲಿ ಇಬ್ಬರೂ ಸೇರಿ ಲೇಔಟನ್ನು ಮಾಡಿದರು, ರಾಕೇಶ್ ಮಲ್ಲಿ ಮತ್ತು ರಿಕ್ಕಿ. ಸೊ ಲೇಔಟ್ ಪಾರ್ಟ್ನರ್ಶಿಪ್ ವಿಚಾರಕ್ಕೆ ಇಬ್ಬರ ನಡುವೆ ವೈಮನಸ್ಸಾಗಿದೆ, ಗೊಂದಲ ಆಗಿದೆ. ಸೊ ರಾಕೇಶ್ ಮಲ್ಲಿ ಮತ್ತು ರಿಕ್ಕಿ ರೈ ನಡುವೆ ಈ ಲೇಔಟ್ ಪಾರ್ಟ್ನರ್ಶಿಪ್ ವಿಚಾರದಲ್ಲಿ ಜಾಗ ತೋರಿಸಿದ್ದಕ್ಕೆ ಕೊಡಬೇಕಾದ ಕಮಿಷನ್ ಕೊಟ್ಟಿದ್ದಂಥ ಮುತ್ತಪ್ಪ ರೈ. ಸೊ ಮುತ್ತಪ್ಪ ರೈ ಜೊತೆನೇ ಆಲ್ರೆಡಿ ರಾಕೇಶ್ ಮಲ್ಲಿಗೆ ಇದಿತ್ತು, ಮನಸ್ತಾಪ ಇತ್ತು. ಆದರೆ ಲೇಔಟ್ ತನಗೂ ಸೇರಬೇಕು ಅಂತ ಹೇಳಿದಂಥ ಆರೋಪಿ ರಾಕೇಶ್ ಮಲ್ಲಿ. ಸೊ ಪ್ರದೀಪ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ, ಈ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಏನು ಅಪ್ಡೇಟ್ ಇದೆ ಏನು ಅನ್ನೋದು. ಪ್ರದೀಪ್, ಈಗ ನಾವು ಗಮನಿಸ್ತಾ ಇದ್ದೀವಿ, ಒಂದು ಕಡೆ ಈ ಯಾರ್ಯಾರ ಮೇಲೆ ದೂರು ಕೊಟ್ಟಿದ್ದಾರೆ ಅವ್ರ ಜೊತೆ ಇರುವಂಥ ಲಿಂಕ್ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ. ಇನ್ನೊಂದು ಕಡೆ ಆರೋಗ್ಯ ಚೇತರಿಸಿದ ಕೂಡಲೇ ಈ ಸ್ಟೇಟ್ಮೆಂಟನ್ನು ಪಡೆಯುವಂಥ ಪ್ರಾಸೆಸ್ ನಡೆಯುತ್ತೆ. ಸದ್ಯಕ್ಕೆ ಆರೋಗ್ಯ ಹೇಗಿದೆ, ಯಾವಾಗ ಸ್ಟೇಟ್ಮೆಂಟನ್ನು ಪಡೆಯೋಕೆ ಶುರು ಮಾಡ್ಬೋದು ಅಂತ ಪೊಲೀಸರು?
ಅವಿನಾಶ, ಮುತ್ತಪ್ಪ ರೈ ಮಗ ರಿಕ್ಕಿ ರೈ ಮೇಲೆ ಏನು ಗುಂಡಿನ ದಾಳಿ ನಡೆದಿತ್ತು. ಆ ಗುಂಡಿನ ದಾಳಿ ಸಂಬಂಧ ನಿನ್ನೆನೆ ರಿಕ್ಕಿ ರೈ ಅವ್ರನ್ನ ಮಣಿಪಾಲ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ನೀಡಲಾಗಿತ್ತು. ಜೊತೆಗೆ ನಿನ್ನೆನೆ ಅವ್ರಿಗೆ ಆ ಕಾರಿನ ಒಳಗಡೆ ಇದ್ದಾಗ ಮೂಗಿಗೆ ಏನು ಗಾಯ ಆಗಿತ್ತು ಮತ್ತೆ ಗುಂಡು ಏನು ತಗಲಿತ್ತು, ಇದೆಲ್ಲವನ್ನು ಸಹ ವೈದ್ಯರು ಚಿಕಿತ್ಸೆಯನ್ನ ನೀಡಿ ಅವ್ರನ್ನ ಈಗ ನಿನ್ನೆನೆ ಸ್ಪೆಷಲ್ ವಾರ್ಡ್ಗೆ ಶಿಫ್ಟ್ ಮಾಡಿರುವಂತದ್ದು. ನಿನ್ನೆನೂ ಸಹ ಸಾಕಷ್ಟು ವೈದ್ಯರು ಅವರ ಆರೋಗ್ಯದ ಮೇಲೆ ನಿಗಾ ಇಟ್ಟಿರುವಂತದ್ದು. ಜೊತೆಗೆ ಅವರ ಬಂಧು ಬಳಗದವರು, ಸ್ನೇಹಿತರು ಸಹ ಸಾಕಷ್ಟು ಜನ ಬಂದು ಹೋಗಿರುವಂತದ್ದು. ಆದ್ರೆ ಮತ್ತೊಂದು ಕಡೆ ಈ ಒಂದು ಪ್ರಕರಣದಲ್ಲಿ ತಂದೆಗೆ ಇದ್ದಂತಹ ವಿವಾದಗಳು ಮಗನಿಗೂ ಸಹ ಬಳುವಳಿಯಾಗಿ ಬಂದಿರುವಂತದ್ದು ಮೇಲ್ನೋಟಕ್ಕೆ ಗೊತ್ತಾಗಿದೆ. ಯಾಕಂತ ಹೇಳಿದ್ರೆ ಆ ಒಂದು ದೂರಿನಲ್ಲಿ ಏನಿದೆ, ದೂರಿನಲ್ಲಿ ಕೊಟ್ಟಿರುವಂತಹ ನಾಲ್ವರು ಆರೋಪಿಗಳ ಜೊತೆನೂ ಸಹ ಒಂದೊಂದು ರೀತಿಯಾಗಿ ಆ ಮುತ್ತಪ್ಪ ರೈ ಮತ್ತು ರಿಕ್ಕಿ ರೈಗೂ ಸಹ ಒಂದು ರೀತಿ ಸಂಬಂಧ ಇದೆ. ಅಂದ್ರೆ ಆಸ್ತಿ ವಿವಾದ ಮತ್ತು business ಸಂಬಂಧ ಈ ಎಲ್ಲರಿಗೂ ಸಹ ವಿವಾದಗಳು ಇದ್ದೇ ಇರುವಂತದ್ದು. ಅದು ಮುತ್ತಪ್ಪ ರೈ ಬದುಕಿದ್ದ ಕಾಲದಿಂದನೂ ಸಹ ಏನು ಎ ಒನ್ ಆರೋಪಿ ಇದ್ದಾರೆ ರಾಕೇಶ್ ಮಲ್ಲಿ, ಜೊತೆಗೆ ಅನುರಾಧ ಮತ್ತು ನಿತೇಶ್ ಶೆಟ್ಟಿ, ಈ ಮೂವರಿಗೂ ಸಹ ಆಸ್ತಿ ವಿವಾದ ಮತ್ತು business ವಿವಾದ ಸಂಬಂಧ ಮುತ್ತಪ್ಪ ರೈ ಕಾಲದಿಂದನೂ ವಿವಾದಗಳಿತ್ತು. ಆದ್ರೆ ಮುತ್ತಪ್ಪ ರೈ ಕೊನೆಯ ದಿನದವರೆಗೂ ಸಹ ಇದ್ಯಾವುದು ಸಹ ಬಗೆಹರಿದಿರ್ಲಿಲ್ಲ. ಮುತ್ತಪ್ಪ ರೈ ಅಂತ್ಯ ಆದ ಕಾಲದ ಅಂತ್ಯ ಆದ ನಂತರವೂ ಸಹ, ಅಂದ್ರೆ ಅವರ ಸಾವನ್ನಪ್ಪಿದ ನಂತರವೂ ಸಹ ಈ ವಿವಾದಗಳು ಎಲ್ಲೋ ಒಂದ್ ಕಡೆ ರಿಕ್ಕಿ ರೈ ಅವರಿಗೆ ಸುತ್ಕೊಂಡಿತ್ತು. ಅಂದ್ರೆ ಆ ಒಂದು ವಿವಾದಗಳನ್ನ ಇವರು ಹ್ಯಾಂಡಲ್ ಮಾಡೋ ತರ, ಅಂದ್ರೆ ಫ್ಯಾಮಿಲಿ ಇವರ ಒಂದು ಜವಾಬ್ದಾರಿ ಇದ್ದ ಕಾರಣಕ್ಕಾಗಿ ಅವರ ಸ್ವಂತ ಚಿಕ್ಕಮ್ಮ ಆಗಿರ್ಬೋದು, ಜೊತೆಗೆ ನಿತೇಶ್ ಶೆಟ್ಟಿ business ಮನ್ ಆಗಿರ್ಬೋದು, ಜೊತೆಗೆ ಮಲ್ಲಿಕ ಏನು ರಾಕೇಶ್ ಮಲ್ಲಿ ಇದ್ದಾರೆ ಇವ್ರ ಜೊತೆ ಆಗಿರ್ಬೋದು, ಎಲ್ಲರ ಜೊತೆನೂ ಸಹ ಒಂದಷ್ಟು ಕೋರ್ಟ್ ವಿಚಾರಗಳಾಗಿರ್ಬೋದು ಅಥವಾ ಮನೆ ಸಂಬಂಧ ಈ ಎಲ್ಲಾ ವಿಚಾರಗಳಲ್ಲೂ ಸಹ ಒಂದಷ್ಟು ಭಿನ್ನಾಭಿಪ್ರಾಯ ಇದ್ದೇ ಇತ್ತು. ಇನ್ನು ಕೊನೆಯ ಆರೋಪಿ ವೈದ್ಯನಾಥ್ ಏನಿದ್ರೆ ಇವ್ರು ಯಾರು ಅನ್ನೋದು ಗೊತ್ತಾಗ್ತಾ ಇಲ್ಲ. ಸದ್ಯಕ್ಕೆ ದೂರಿನಲ್ಲಿ ಈತನು ಸಹ ನಿತೇಶ್ ಎಸ್ಟೇಟ್ಗೆ ಸೇರಿದಂತಹ ವ್ಯಕ್ತಿ ಅಂತ ಹೇಳಿ ದೂರನ್ನ ಕೊಟ್ಟಿದ್ದಾರೆ. ಆದ್ರೆ ಇವತ್ತು ಪೊಲೀಸರು ಏನು ಇವತ್ತು ರಿಕ್ಕಿ ರೈ ಅವರ ಹೇಳಿಕೆಯನ್ನ ದಾಖಲಿಸ್ಕೊಳ್ಳಿಲ್ಲ. ಯಾಕಂದ್ರೆ ನಿನ್ನೆ ಆಸ್ಪತ್ರೆಯಲ್ಲಿ ಇದ್ದ ಕಾರಣ ಅವ್ರಿಗೆ ತುರ್ತು ಚಿಕಿತ್ಸೆಯಲ್ಲಿ ಏನು ಇದ್ರು ಇದ್ರು ಅವರು, ಹೀಗಾಗಿ ನಿನ್ನೆ ಹೇಳಿಕೆಯನ್ನ ದಾಖಲಿಸ್ಕೊಳ್ಳೋಕ್ಕಾಗಿರ್ಲಿಲ್ಲ. ಇವತ್ತು ಪೊಲೀಸರು ಅಂದ್ರೆ Bidadi ಪೊಲೀಸರು ಇಲ್ಲಿ ಮಣಿಪಾಲ್ ಆಸ್ಪತ್ರೆಗೆ ಬಂದು ಅವರ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ಈ ಹೇಳಿಕೆ ಪ್ರಮುಖವಾಗಿ ಅವ್ರಿಗೆ ತನಿಖೆಗೆ ಸಹಕಾರಿಯಾಗಲಿದೆ. ಯಾಕಂತ ಹೇಳಿದ್ರೆ ನಿಜವಾಗ್ಲೂ ಈ ಒಂದು ರಿಕ್ಕಿ ರೈಗೆ ಇದ್ದಂತಹ ದ್ವೇಷ ಯಾವುದು ಮತ್ತೆ ಯಾರ್ಯಾರ ಮೇಲೆ ದ್ವೇಷ ಇತ್ತು, ಇವ್ರ ಮೇಲೆ ಈ ಹಿಂದೆ ಏನಾದ್ರೂ ಯಾರು ಬೆದರಿಕೆ ಹಾಕಿದ್ರ ಅಥವಾ ಭಿನ್ನಾಭಿಪ್ರಾಯಗಳಿದ್ದಂಥದ್ದು ಮತ್ತು ಏನು ಕೋರ್ಟ್ ಕೇಸ್ಗಳಿದ್ದಂಥದ್ದು, ಆಸ್ತಿ ವಿಚಾರಗಳಾಗಿರ್ಬೋದು, ಯಾವ ಒಂದು ಹಂತಕ್ಕೆ ಬಂದಿದ್ವು, ರೀಸೆಂಟ್ ಆಗಿ ನಡೆದ ಘಟನೆಗಳೇನು. ಯಾಕಂತ ಹೇಳಿದ್ರೆ ರೀಸೆಂಟ್ ಆಗಿ ಇವರ ಆಸ್ತಿ ವಿವಾದ ಕೂಡ ಬಗೆಹರಿದಿರುತ್ತೆ. ಅದಾದ ಆದ್ರೂ ಸಹ ಎಲ್ಲೊಂದ್ ಕಡೆ ಬೂದಿ ಮುಚ್ಚಿದ ಕೆಂಡ ರೀತಿಯಲ್ಲಿ ಆಸ್ತಿ ವಿವಾದ ಸಹ ಇರುತ್ತೆ. ಹೀಗಾಗಿ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ರಿಕ್ಕಿ ರೈಗೆ ಇದ್ದಂತಹ ಈ ಒಂದು ಆರೋಪಿಗಳಿಗೂ ರಿಕ್ಕಿ ರೈಗೂ ಇರುವಂತಹ ಒಂದು ಸಂಬಂಧಗಳೇನು, ಭಿನ್ನಾಭಿಪ್ರಾಯಗಳೇನು ಅನ್ನೋದ್ರ ಬಗ್ಗೆ ರಿಕ್ಕಿ ರೈನೇ ಹೇಳ್ಬೇಕು. ಈಗ ಬಸವರಾಜ್ ಅವರು ಡ್ರೈವರು ಇವ್ರು ಹೇಳಿದ್ರು ಅಂತ ಹೇಳಿ ಅವರು ಕಂಪ್ಲೇಂಟ್ ಅನ್ನ ಕೊಟ್ಟಿರುವಂತದ್ದು. ಆದ್ರೆ ನಿಜವಾಗಿಲೂ ಗುಂಡಿನ ದಾಳಿಗೆ ಒಳಗಾಗಿರುವಂತದ್ದು ಮತ್ತು ಟಾರ್ಗೆಟ್ ಆಗಿರುವಂತದ್ದು ರಿಕ್ಕಿ ರೈ. ಹೀಗಾಗಿ ಇವತ್ತು ಪೊಲೀಸರ ಮುಂದೆ ರಿಕ್ಕಿ ರೈ ಏನು ಹೇಳಿಕೆ ಕೊಡ್ತಾರೆ ಅದರ ಬೇಸ್ ಮೇಲೆ ಪೊಲೀಸರು ಮುಂದಿನ ತನಿಖೆಯನ್ನ ಮಾಡ್ತಾರೆ. ಸದ್ಯಕ್ಕೆ ಆರೋಪಿಗಳು ಸಹ ಯಾ ಯಾವ ರೀತಿಯಾಗೂ ಸಾರ್ವಜನಿಕವಾಗಿ ಕಾಣಿಸ್ಕೊಂಡಿಲ್ಲ. ಹೀಗಾಗಿ ಪೊಲೀಸರು ಇವರ ಹೇಳಿಕೆ ಮೇಲೆ, ಪ್ರಾಥಮಿಕ ಸಾಕ್ಷಿಗಳ ಮೇಲೆ ಅವ್ರನ್ನ ವಿಚಾರಣೆಗೆ ಕರಿಬಹುದು ಅಥವಾ ಮುಂದಿನ ತನಿಖೆಯ ಹಂತ ಏನಿದೆ ಅದ್ರ ಮೇಲೆ ಅವ್ರ ತನಿಖೆಯನ್ನ ಶುರು ಮಾಡ್ತಾರೆ. ಅವಿನಾಶ್.
ಧನ್ಯವಾದ ಪ್ರದೀಪ್ ಮಾಹಿತಿಗಾಗಿ.